ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. Christmas ಹಬ್ಬ ಹತ್ತಿರ ಬರ್ತಾ ಇದೆ, ಕ್ರಿಸ್ಮಸ್ಗೆ ತಯಾರಿ ನಡೀತಾ ಇದೆ. ಸೊ ನಾವು ಕುಸ್ವಾರ್ ತಯಾರಿಯಲ್ಲಿದ್ದೇವೆ. ಕುಸ್ವಾರ್ ಅಂತ ಹೇಳಿದರೆ ಕ್ರಿಸ್ಮಸ್ ಸ್ನ್ಯಾಕ್ಸ್. ಈ ವಿಡಿಯೋ ಕ್ಲಿಪ್ಪಿಂಗ್ ನಿಮಗೆ ಸಿಗೋದು ಕ್ರಿಸ್ಮಸ್ ಆದ ನಂತರ. ಬನ್ನಿ, ನಾವು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಸೇರಿ ಯಾವ ರೀತಿ ಎಲ್ಲ Christmas Tayari ನಡೆಸಿದ್ವಿ ಅಂತ ನೋಡೋಣ.
ನಾವು ಪಿಂಪನವರ ಮನೆಯಲ್ಲಿ ಕ್ರಿಸ್ಮಸ್ ಕುಸ್ವಾರನ್ನು ತಯಾರಿಸ್ತಾ ಇದ್ದೇವೆ. ಅವರ ಮನೆಯ ಹಾಲ್ ವಿಶಾಲವಾಗಿದೆ ಅಲ್ವಾ, ಜನ ತುಂಬ ಇದ್ದರು. ಅದಕ್ಕೋಸ್ಕರ ನಾವೆಲ್ಲರೂ ಒಟ್ಟಿಗೆ ಸೇರಿ ಅವರ ಮನೆಯಲ್ಲಿ ಕ್ರಿಸ್ಮಸ್ ಕುಸ್ವಾರನ್ನು ತಯಾರಿಸ್ತಾ ಇದ್ದೀವಿ. ಮೊದಲು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕಡೆ ಚೆನ್ನಾಗಿ ಅರೇಂಜ್ ಮಾಡ್ತೀವಿ. ಲೈಟ್ಸ್ ಹಾಕಿದ ತಕ್ಷಣ ಮನೆ ಒಂಥರ ಫೆಸ್ಟಿವ್ ಲುಕ್ ಬರುತ್ತೆ. ಕ್ರಿಸ್ಮಸ್ ಟ್ರೀ ಡೆಕೋರೇಟ್ ಮಾಡೋದು ನಮ್ಮ ಮನೆಯ favourite moment. Star, bells, ornaments ಹಾಕಿ ಟ್ರೀ ಕಂಪ್ಲೀಟ್ ಮಾಡ್ತೀವಿ. ಮನೆಯ ಹೊರಗಡೆ ಕ್ರಿಸ್ಮಸ್ ಸ್ಟಾರ್ ಹಾಕಿದ್ರೆ ರಿಯಲ್ ಆಗಿ ಕ್ರಿಸ್ಮಸ್ ಫೀಲಿಂಗ್ ಬರುತ್ತೆ. ನಾವು ಊರಲ್ಲಿದ್ದರೆ ಎಷ್ಟು ಕ್ರಿಸ್ಮಸ್ ವೈಬ್ ಹೇಗಿರುತ್ತೆ, ಆ ರೀತಿಯ ಒಂದು ವೈಬನ್ನು ನಾವು ಇಲ್ಲಿ ದುಬೈಯಲ್ಲಿ ತರಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಆದಷ್ಟು. ಕಿಡಿಯು ಅಂತ ಹೇಳಿದರೆ ಕಲ್ಕಲ್ ಇವಾಗ ನಾವು ಫ್ರೈ ಮಾಡ್ತಾ ಇದ್ದೇವೆ. ಶೇಪ್ ಮಾಡಿ ಇಟ್ಟ ಕಿಡಿಯು ಎಲ್ಲ ರೆಡಿಯಾಗಿದೆ. ಮೊದಲು ಆಯಿಲ್ ಚೆನ್ನಾಗಿ ಬಿಸಿ ಆಗಿರಬೇಕು. ಆಯಿಲ್ ಜಾಸ್ತಿ ಬಿಸಿ ಆಗಿರಬಾರ್ದು, ಹಾಗೆ ಕೋಲ್ಡ್ ಆಗಿದ್ದರೂ ಸರಿಯಲ್ಲ. ಮೀಡಿಯಮ್ ಹೀಟ್ ಇದ್ದಾಗ ಫ್ರೈ ಮಾಡಿದರೆ ಕಿಡಿಯೋ ಒಳಗೂ ಚೆನ್ನಾಗಿ ಬೇಯುತ್ತೆ, ಹೊರಗಡೆ ಕೂಡ ಕ್ರಿಸ್ಪಿ ಆಗಿರುತ್ತೆ. ಆಯಿಲ್ಗೆ ಕಿಡಿಯೋ ಹಾಕಿದ ತಕ್ಷಣ ಸ್ಲೋ ಆಗಿ ಅದನ್ನು ಸ್ಟೀರ್ ಮಾಡಬೇಕು. ಒಟ್ಟಿಗೆ ಜಾಸ್ತಿ ಹಾಕಿದರೆ ಅದು ಸ್ಟಿಕ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಆಗಿ ಫ್ರೈ ಮಾಡೋದು ಬೆಸ್ಟ್. ಫ್ರೈ ಆಗ್ತಾ ಇದ್ದಾಗ ಕಲರ್ ಚೇಂಜ್ ಆಗುತ್ತೆ. ಲೈಟ್ ಗೋಲ್ಡನ್ ಕಲರ್ ಬಂದಾಗಲೇ ಅಟೆನ್ಷನ್ ಕೊಡಬೇಕು. ಡಾರ್ಕ್ ಆಗೋ ಮೊದಲೇ ತೆಗೆದರೆ ಟೇಸ್ಟ್ ಪರ್ಫೆಕ್ಟ್ ಆಗಿರುತ್ತೆ. ಇಲ್ಲಿ ನೀವು ನೋಡಿರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಇದು ಬಂದಿದೆ ಅಂತ. ಕಿಡಿಯೋ ಮಾಡ್ತಾ ಇರುವಾಗಲೇ ನಾವು ಸ್ವೀಟ್ ಪಾಪ್ಸ್ ಕೂಡ ರೆಡಿ ಮಾಡ್ತಾ ಇದ್ದೇವೆ. ಸ್ವೀಟ್ ಪಾಪ್ಸ್ ಅಂತ ಹೇಳಿದರೆ ನಮ್ಮ ಭಾಷೆಯಲ್ಲಿ ನಿವ್ರಿಯೋ ಅಂತ ಹೇಳ್ತಾರೆ. ಇದು ತುಂಬ ಜನರಿಗೆ ಇಷ್ಟ. ಆ ನಿವ್ರಿಯೋ ತಿನ್ನಲಿಕ್ಕೆ ಇಷ್ಟ ಇಲ್ಲದ್ರೂ ಕೂಡ ಆ ನಿವ್ರಿಯೋಗೆ ಮಾಡಿದ ಮಿಕ್ಸ್ಚರ್ ಇದೆಯಲ್ವ, ಅದರದ್ದು ಎಂತ ಹೇಳಿದ್ರೆ ಸ್ಟಫಿಂಗ್ಸ್ ಇದೆಯಲ್ವ, ಅದನ್ನು ತಿನ್ನಲಿಕ್ಕಂತಲೇ ಕಾಯ್ತಾ ಇರ್ತಾರೆ. ನಾವು ಚಿಕ್ಕ ಇರುವಾಗ ನಿವ್ರಿಯೋ ಮಾಡಿದ ನಂತರ ಅದರ ಸ್ಟಫಿಂಗ್ಸ್ ಯಾವಾಗ ಉಳಿತದೆ, ಯಾವಾಗ ತಿನ್ನಲಿಕ್ಕೆ ಸಿಗ್ತದೆ ಅಂತ ಹೇಳ್ಬಿಟ್ಟು ಅದನ್ನೇ ಕಾಯ್ತಾ ಕೂತ್ಕೊಳ್ತಿದ್ವಿ. ಇಲ್ಲಿ ನೋಡ್ಬೋದು, ಇಲ್ಲಿ ನಾವು ಯಾವ ರೀತಿ ಶೇಪ್ ಮಾಡಿದ್ದೀವಿ ಅಂತ ನಿವ್ರಿಯೋವನ್ನು. ಇದು ಒಂದು ಸ್ವೀಟ್ ಪಫ್ಸ್ ತಯಾರಿಸೋ ಸ್ಟೇಜ್. ಮೊದಲು ಆಯಿಲ್ ಚೆನ್ನಾಗಿ ಹೀಟ್ ಆಗಬೇಕು. ಆಯಿಲ್ ಮೀಡಿಯಮ್ ಹೀಟ್ ಇದ್ದಾಗ ಫ್ರೈ ಮಾಡಿದರೆ ಪಫ್ಸ್ ಚೆನ್ನಾಗಿ ಬೇಯುತ್ತೆ. ಆಯಿಲ್ಗೆ ಪಫ್ಸ್ ಹಾಕಿದ ತಕ್ಷಣ ಅದು ನಿಧಾನವಾಗಿ ಮೇಲಕ್ಕೆ ಬರುತ್ತೆ. ಈ ಸಮಯದಲ್ಲಿ ಸ್ಲೋ ಆಗಿ ಟರ್ನ್ ಮಾಡ್ತಾ ಇರಬೇಕು. ಒಂದು ಸೈಡ್ ಮಾತ್ರ ಇದು ಬೇಯಬಾರ್ದು, ಎಲ್ಲ ಕಡೆ ಸಮವಾಗಿ ಕಲರ್ ಬರಬೇಕು. ಫ್ರೈ ಆಗ್ತಾ ಇದ್ದಾಗ ಪಫ್ ಸೈಜ್ನಲ್ಲಿ ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗುತ್ತೆ. ಲೈಟ್ ಗೋಲ್ಡನ್ ಕಲರ್ ಬಂದಾಗಲೇ ತೆಗೆಯೋದು ಒಳ್ಳೆಯದು. ಜಾಸ್ತಿ ಡಾರ್ಕ್ ಆದರೆ ಸಾಫ್ಟ್ ಟೆಕ್ಸ್ಚರ್ ಹೋಗಿಬಿಡುತ್ತೆ. ಆಯಿಲ್ನಿಂದ ತೆಗೆದು ಟಿಶ್ಯೂ ಪೇಪರ್ ಮೇಲೆ ಇಟ್ಟರೆ ಎಕ್ಸ್ಟ್ರಾ ಆಯಿಲ್ ಹೋಗುತ್ತೆ. ಕೂಲ್ ಆದಮೇಲೆ ಸ್ವೀಟ್ ಪಫ್ಸ್ ಸಾಫ್ಟಾಗಿ ಇನ್ಸೈಡ್ ಲೈಟ್ ಟೆಕ್ಸ್ಚರ್ ಇರುತ್ತೆ. ಕಿಚನ್ ತುಂಬ ಸ್ವೀಟ್ ಸ್ಮೆಲ್, ಇದೇ ಕ್ರಿಸ್ಮಸ್ ಕುಸ್ವಾರ್ ಮ್ಯಾಜಿಕ್ ಅಂತಲೇ ಹೇಳ್ಬೋದು.
ಇಲ್ಲಿ ನೋಡ್ಬೋದು ನೀವು ಎಷ್ಟಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇವಾಗ ನಾವು ಗುಳಿಯೋಗೆ ರೆಡಿ ಮಾಡ್ತಾ ಇದ್ದೇವೆ. ಗುಳಿಯೋ ಅಂತ ಹೇಳಿದರೆ ರೈಸ್ ಬಾಲ್ ಅಥವಾ ರೈಸ್ ಮಾರ್ಬಲ್ ಅಂತ ಹೇಳ್ತಾರೆ. ಇದು ಶೇಪ್ ಮಾಡಿಟ್ಟ ಗುಳಿಯೋ ಈಗ ಸದ್ಯಕ್ಕೆಲ್ಲ ರೆಡಿ ಆಗಿದೆ. ಮೊದಲು ಆಯಿಲ್ ಚೆನ್ನಾಗಿ ಹೀಟ್ ಆಗಬೇಕು. ಆಯಿಲ್ ಮೀಡಿಯಮ್ ಹೀಟ್ ಇದ್ದಾಗ ಗುಳಿಯೋ ಹಾಕೋದು ಬೆಸ್ಟ್. ಆಯಿಲ್ ಜಾಸ್ತಿ ಹಾಟ್ ಆಗಿದರೆ ಹೊರಗಡೆ ಬೇಗ ಬ್ರೌನ್ ಆಗುತ್ತೆ, ಒಳಗಡೆ ಸಾಫ್ಟ್ ಆಗಿರೋದಿಲ್ಲ. ಆಯಿಲ್ಗೆ ಗುಳಿಯೋ ಹಾಕಿದ ತಕ್ಷಣ ನಿಧಾನವಾಗಿ ಅದನ್ನು ಸ್ಟೀರ್ ಮಾಡಬೇಕು. ಒಟ್ಟಿಗೆ ಜಾಸ್ತಿ ಹಾಕದೆ ಸ್ವಲ್ಪ ಸ್ವಲ್ಪ ಹಾಕಿ ಫ್ರೈ ಮಾಡೋದು ಬೆಟರ್. ಫ್ರೈ ಆಗ್ತಾ ಇದ್ದಾಗ ಗುಳಿಯೋ ಕಲರ್ ಚೇಂಜ್ ಆಗುತ್ತೆ. ಸ್ಲೋ ಆಗಿ ಲೈಟ್ ಗೋಲ್ಡನ್ ಕಲರ್ ಬರಬೇಕು. ಈ ಸ್ಟೇಜ್ನಲ್ಲಿ ತುಂಬಾ ಪೇಷನ್ಸ್ ಬೇಕು. ಸ್ಲೋ ಫ್ರೈ ಮಾಡಿದರೆ ಟೇಸ್ಟ್ ಸೂಪರ್ ಆಗಿರುತ್ತೆ. ಗೋಲ್ಡನ್ ಕಲರ್ ಬಂದಾಗ ತಕ್ಷಣ ಆಯಿಲ್ನಿಂದ ತೆಗೆದು ಟಿಶ್ಯೂ ಪೇಪರ್ ಮೇಲೆ ಇಡ್ತೀವಿ. ಕೂಲ್ ಆದಮೇಲೆ ಗುಳಿಯೋ ಹೊರಗಡೆ ಸಾಫ್ಟ್ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಟೆಕ್ಸ್ಚರ್ ಇರುತ್ತೆ. ಕ್ರಿಸ್ಮಸ್ ಅಂದರೆ ಕುಸ್ವಾರ್ ಇಲ್ಲದೆ ಅದು ಕಂಪ್ಲೀಟ್ ಆಗಲ್ಲ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಸೇರಿ ಬ್ಯುಸಿಯಾಗಿರೋದು, ಎಲ್ಲರ ಜೊತೆ ಮಾತಾಡೋದು, ನಗಾಡೋದು, ಓಲ್ಡ್ ಕ್ರಿಸ್ಮಸ್ ಮೆಮೊರಿ ಶೇರ್ ಮಾಡದೆ ಇದೊಂದು ಬ್ಯೂಟಿ ಅಂತ ಹೇಳ್ಬೋದು ಕ್ರಿಸ್ಮಸ್ ಇದು. ಕ್ರಿಸ್ಮಸ್ ಅಂದರೆ ಫುಡ್ ಮತ್ತು ಡೆಕೋರೇಷನ್ ಮಾತ್ರ ಅಲ್ಲ, ಲವ್, ಪೀಸ್, ಫೊಗಿವ್ನೆಸ್, ಗ್ರ್ಯಾಟಿಟ್ಯೂಡ್ ಇವೆಲ್ಲ ರಿಮೈಂಡ್ ಮಾಡೋ ಫೆಸ್ಟಿವಲ್ ಕೂಡ. ಈ ಕಡೆ ನಾವು ರೈಸ್ ಲಡ್ಡುಗೆ ತಯಾರಿ ಮಾಡ್ತಾ ಇದ್ದೇವೆ. ಮೊದಲು ಮಿಕ್ಸ್ಚರ್ ಎಲ್ಲ ರೆಡಿ ಮಾಡಿ ವಾಮ್ ಆಗಿರುವಾಗ ಲಡ್ಡು ಶೇಪ್ ಮಾಡೋದು ಬೆಸ್ಟ್. ತಣ್ಣಗಾದರೆ ಶೇಪ್ ಕೊಡೋಕ್ಕೆ ಕಷ್ಟ ಆಗುತ್ತೆ. ಕೈಗೆ ಸ್ವಲ್ಪ ಪ್ರೆಸ್ ಕೊಡ್ತಾ ರೌಂಡ್ ಶೇಪ್ ಮಾಡಬೇಕು. ಟೈಟಾಗಿ ಪ್ರೆಸ್ ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಅದು ಮತ್ತೆ ಅದು ಬ್ರೇಕ್ ಆಗುತ್ತೆ. ಎಲ್ಲ ಲಡ್ಡು ಶೇಪ್ ಆದಮೇಲೆ ಇದನ್ನು ತಣ್ಣಗಾಗುವವರೆಗೂ ಸೈಡಿಗೆ ಇಡ್ತೀವಿ. ಕೂಲ್ ಆದಮೇಲೆ ಲಡ್ಡು ಚೆನ್ನಾಗಿ ಸೆಟ್ ಆಗುತ್ತೆ. ರೈಸ್ ಲಡ್ಡು ಟೇಸ್ಟ್ ಸಿಂಪಲ್ ಆದರೂ ಕ್ರಿಸ್ಮಸ್ ಟೈಮ್ನಲ್ಲಿ ಇದೊಂದು ಸ್ಪೆಷಲ್ ಫೀಲಿಂಗ್ ಕೊಡುತ್ತೆ. ಇವಾಗ ನೀವು ನೋಡ್ಬೋದು ಲಡ್ಡು ರೆಡಿ ಆಗಿದೆ. ರೈಸ್ ಲಡ್ಡು ಎಲ್ಲ ಶೇಪ್ ಮಾಡಿಬಿಟ್ಟು ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವಾ? ಸೊ ನಾವು ಇವಾಗ ರಾತ್ರಿ ಡಿನ್ನರ್ ಮಾಡಲಿಕ್ಕೆ ರೆಡಿ ಆಗಿದ್ದೇವೆ. ಕುಸ್ವಾರ್ ಮಾಡಲಿಕ್ಕಿದ್ರಿಂದ ನಮಗೆ ಕುಕ್ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಹೊರಗಡೆಯಿಂದ ನಾವು ಚಿಕನ್ ಗ್ರಿಲ್ ಮತ್ತು ರೋಟಿ ಮತ್ತು ಚಪಾತಿ ತಗೊಂಡು ಬಂದಿದ್ವಿ. ಸೊ ಬನ್ನಿ ನಾವು ಇವಾಗ ಊಟ ಮಾಡೋಣ. ಸೊ ಇದು ನೆಕ್ಸ್ಟ್ ಡೇ ನಮ್ಮ ರಿಲೇಟಿವ್ ಮನೆ ಅಂತ ಹೇಳಿದರೆ ಪಿಂಕಿ ಅವ್ರ ಮನೆಯಲ್ಲಿ ಕೆರು ಅಂತ ಹೇಳಿದರೆ ನಮ್ಮ ಮದುಮಗಳು. ನೀವು ಆಲ್ರೆಡಿ ನನ್ನ ಪ್ರೀವಿಯಸ್ ಲಾಗಲ್ಲಿ ನೋಡಿರ್ಬೋದು ಇವಳ ಎಂಗೇಜ್ಮೆಂಟ್ ವಿಡಿಯೋವನ್ನು. ಇವಳ ಹೆಸರು ಕೆರೋಲಿನ್ ಅಂತ. ಸೊ ಇವಳು ನಮ್ಮ ಜೊತೆ 2 ವರ್ಷ ಇದ್ಲು.
Why we have to tell lies?
Yes.
All the best.
All the best. Miss you, miss you. Miss you.
Massager. You are a nice massager.
Bye.
Bye.
Love you.
Take care. Love you too.
Bye bye.
क्या बोलना चाहती तू मेरे लिए?
Happy journey.
और
You always watch mobile. You always stay on mobile. You like Virat Kohli. Done.
क्या बस?
ಸೊ ಇವಳೇ ನಮ್ಮ ಮದುಮಗಳು ಕ್ಯಾರೋಲಿನ್ ಡಿಸೋಜಾ. ಇವಳು ಮದುವೆ ಆಗ್ತಾ ಇದ್ದಾಳೆ ಜನವರಿಯಲ್ಲಿ. ಸೊ ನಮ್ಮ ಜೊತೆ ಇದ್ಲು ಇವಳು ಹತ್ರ ಹತ್ರ 2 ವರ್ಷ. ಇನ್ನು ಅವಳು ಬಾಂಬೆಯಲ್ಲಿ ಸೆಟಲ್ ಆಗ್ತಾ ಇದ್ದಾಳೆ. ಸೊ ಅವಳಿಗೆ wish you nothing but good future, good luck, happy married life in advance. ಇದು ನನ್ನ ತವರು ಮನೆ ಊರಲ್ಲಿ ಕ್ರಿಸ್ಮಸ್ ವೈಬ್ ಎದ್ದು ಕಾಣ್ತಾ ಇದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಮತ್ತು ಸ್ಟಾರ್ಸನ್ನು ಹಾಕಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ನಿಮಗೆ ನಮ್ಮ Christmas Preparation ಆ್ಯಂಡ್ ಕುಸ್ವಾರ್ ವ್ಲಾಗ್ ಇಷ್ಟ ಆಯ್ತು ಅಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಮನೆಯಲ್ಲಿ ಕೂಡ ಕ್ರಿಸ್ಮಸನ್ನು ನೀವು ಆಚರಿಸ್ತೀರಾದರೆ ನಿಮ್ಮ ಮನೆಯ ಕ್ರಿಸ್ಮಸ್ ಟ್ರೆಡಿಷನ್ ಮತ್ತು ಕುಸ್ವಾರ್ ಬಗ್ಗೆ ಕಮೆಂಟ್ನಲ್ಲಿ ತಿಳಿಸಿ. Merry Christmas to all of you. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. Take care, bye bye.